ರಾಮಯ್ಯ ಅಪ್ಲೈಡ್ ಸೈನ್ಸಸ್ ವಿಶ್ವವಿದ್ಯಾಲಯ ಉದ್ಘಾಟಿಸಿತು. ಈ ಕಾರ್ಯಕ್ರಮವನ್ನು ಎಐಸಿಟಿಇ ಶಿಕ್ಷಣ ಸಚಿವಾಲಯದ ಇನೋವೇಷನ್ ಸೆಲ್ ಆಯೋಜಿಸಿದ್ದು, ಆತಿಥ್ಯವನ್ನು ಆರ್ಯುಎಎಸ್ ವಹಿಸಿತ್ತು. ಆರ್ಯುಎಎಸ್ ರಿಜಿಸ್ಟ್ರಾರ್ ಎಸ್ ಅಶೋಕ್ ರಾವ್ ಅವರು ಸ್ವಾಗತ ಭಾಷಣ ಮಾಡಿದರು. ಆರ್ಯುಎಎಸ್ ಕುಲಪತಿ ಪ್ರೊಫೆಸರ್ ಕುಲದೀಪ್ ರೈನಾ ಅತಿಥಿಗಳಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿದ್ದ ಗಣ್ಯರಿಗೆ ಭಾರತೀಯ ಸಂವಿಧಾನದ ಪ್ರತಿಗಳನ್ನು ವಿತರಿಸಲಾಯಿತು. ನಂತರ ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ಎಐಸಿಟಿಇ ಶಿಕ್ಷಣ ಸಚಿವಾಲಯದ ಇನ್ನೋವೇಷನ್ ಸೆಲ್ನ ಇನ್ನೋವೇಷನ್ ಅಧಿಕಾರಿ ಅಭಿಷೇಕ್ ರಂಜನ್ ಮಾತನಾಡಿ, ಐಐಸಿ ಐವತ್ತೇಳು ಸಂಸ್ಥೆಗಳೊಂದಿಗೆ ಆರಂಭವಾಗಿತ್ತು. ಅದರಲ್ಲಿ ಆರ್ಯುಎಸ್ ಕೂಡ ಒಂದು. ನಾಲ್ಕು ವರ್ಷಗಳಹಿಂದೆ ನೂರ ಏಳು ಸಂಸ್ಥೆಗಳಷ್ಟೇ ಇತ್ತು. ಮುಂದಿನ ಎರಡು ವರ್ಷಗಳಲ್ಲಿ ಐನೂರಕ್ಕೂ ಹೆಚ್ಚು ಸಂಸ್ಥೆಗಳು ಸೇರ್ಪಡೆಗೊಂಡಿವೆ. ಕರ್ನಾಟಕದಲ್ಲೇ ಸಾವಿರದ ಎಂಟುನೂರಕ್ಕೂ ಹೆಚ್ಚು ಸಂಸ್ಥೆಗಳು ಐಐಸಿ ಭಾಗವಾಗಿವೆ. ಕರ್ನಾಟಕ ಮತ್ತು ಕೇರಳದಲ್ಲಿ ಐಐಸಿ ಸಂಸ್ಥೆಗಳ ಸಂಖ್ಯೆ ಅತ್ಯಧಿಕ ಎಂದು ಹೇಳಿದರು. ಎಐಸಿಟಿಇ ಅಧ್ಯಕ್ಷರು ಟಿಜಿ ಸೀತಾರಾಮ್ ದೆಹಲಿಯಿಂದ ಆನ್ಲೈನ್ ಮೂಲಕ ಕಾರ್ಯಕ್ರಮಕ್ಕೆ ಸೇರಿ, ಈ ಪ್ರಾದೇಶಿಕ ಸಭೆ ಅತ್ಯಂತ ಮಹತ್ವದ್ದು. ಕಳೆದ ಏಳು ವರ್ಷಗಳಲ್ಲಿ ಐಐಸಿ ಮಹತ್ವದ ಕೆಲಸ ಮಾಡಿದೆ. ದೇಶದಾದ್ಯಂತ ಹದಿನಾರು ಸಾವಿರದ ನಾನೂರಕ್ಕೂ ಹೆಚ್ಚು ಸಂಸ್ಥೆಗಳು ಐಐಸಿಗೆ ಸೇರಿವೆ. ಇವುಗಳನ್ನು ಸಂಖ್ಯೆಗಳೆಂದು ಮಾತ್ರ ನೋಡಬಾರದು. ಆರ್ಯುಎಎಸ್ ಕುಲಪತಿ ಪ್ರೊಫೆಸರ್ ಕುಲದೀಪ್ ಕುಮಾರ್ ರೈನಾ ಮಾತನಾಡಿ, ಎಐಸಿಟಿಇ ಕಾರ್ಯಕ್ರಮ ಆರ್ಯುಎಎಸ್ನಲ್ಲಿ ನಡೆಯುತ್ತಿರುವುದು ನಮ್ಮ ಹೆಮ್ಮೆ. ಇದು ಒಂದು ಪ್ರಮುಖ ಕಾರ್ಯಕ್ರಮ. ಕರ್ನಾಟಕದ ವಿವಿಧ ಎಡೆಗಳಿಂದ ಮತ್ತು ಭಾರತದ ವಿವಿಧ ಭಾಗಗಳಿಂದ ಬಂದಿರುವ ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ ಎಂದು ಹೇಳಿದರು. ಎಐಸಿಟಿಇ ಸಲಹೆಗಾರರು ಮತ್ತು ಹಾಗೂ ಮುಖ್ಯ ಅತಿಥಿ ಡಾಕ್ಟರ್ ಎನ್ ಎಚ್ ಸಿದ್ದಲಿಂಗಸ್ವಾಮಿ ಮಾತನಾಡಿ, ಯುಕ್ತಿ ಇನ್ನೋವೇಷನ್ ಚಾಲೆಂಜ್ ಬಗ್ಗೆ ನಿಮಗೆ ತಿಳಿದಿದೆ. ಉತ್ತಮ ಯೋಜನೆಗಳನ್ನು ನೀಡುವ ಯುವ ಇನ್ನೋವೇಟರ್ಗಳಿಗೆ ರೂಪಾಯಿ ಹತ್ತು ಲಕ್ಷದವರೆಗೆ ಸೀಡ್ ಫಂಡಿಂಗ್ ನೀಡಲಾಗುತ್ತದೆ. ನಮ್ಮಲ್ಲಿ ಸ್ಮಾರ್ಟ್ ಇಂಡಿಯಾ ಹ್ಯಾಕಥಾನ್ ಕೂಡ ಇದೆ. ನೂತನ ಕಲ್ಪನೆಗಳಿಗೆ ಐಸಿಟಿಇ ಪ್ರೊಡಕ್ಷನ್ ಫೆಲೋಶಿಪ್ ನೀಡುತ್ತದೆ. ಪ್ರತಿಯೊಂದು ವಿದ್ಯಾರ್ಥಿ ತಂಡಕ್ಕೂ ರೂಪಾಯಿ ಮೂವತ್ತೇಳು ಸಾವಿರ ನೆರವು ನೀಡಲಾಗುತ್ತದೆ. ಸಮಾಜಕ್ಕೆ ಉಪಯುಕ್ತವಾಗುವ ಹೊಸ ಹೊಸ ಕಲ್ಪನೆಗಳಿಗೆ ನಾವು ಮುಂದುವರಿದು ಬೆಂಬಲ ನೀಡುತ್ತೇವೆ ಎಂದು ಹೇಳಿದರು.
Government of India Ministry of Education ನ ಅಡಿಯಲ್ಲಿ ಬರುವ All India Council for Technical Education ವತಿಯಿಂದ ಇನ್ಸ್ಟಿಟ್ಯೂಷನ್ ಇನೋವೇಷನ್ ಕೌನ್ಸಿಲ್ಗಳು ಆ ದೇಶದ ಸುಮಾರು ಹದಿನಾರು ಸಾವಿರಕ್ಕೂ ಹೆಚ್ಚು ಸಂಸ್ಥೆಗಳಲ್ಲಿ ಇನ್ಸ್ಟಿಟ್ಯೂಷನ್ ಇನೋವೇಷನ್ ಕೌನ್ಸಿಲ್ಗಳು ಈಗಾಗಲೇ ಕಾರ್ಯನಿರ್ವತ ನಿರ್ವಹಿಸ್ತಾ ಇದ್ದಾವೆ.
ಈ ಎಲ್ಲ ಇನ್ಸ್ಟಿಟ್ಯೂಷನ್ಗಳಿಗೂ ರೀಜನಲ್ ಲೆವೆಲಲ್ಲಿ ಈ ರೀತಿಯಾದ I I C regional meets ಅಂತ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಈ ವರ್ಷ ಇಪ್ಪತ್ತಾರು ಕಡೆ ನಡೀತಾ ಇದೆ. ಇದು third phase of the I I C regional meets ಮತ್ತು ಲಾಸ್ಟ್ ಫೇಸು. ಇಲ್ಲಿ ಹತ್ತು ಕಾಲೇಜುಗಳಲ್ಲಿ ನಡೀತಾ ಇದೆ. ಅದರಲ್ಲಿ ಈ ಒಂದು ಕಾಲೇಜು ಸಹ ಒಂದಾಗಿದೆ. ಇಲ್ಲಿ ಸುಮಾರು ಇದರ ಸುತ್ತಮುತ್ತ ಇರುವ ಕರ್ನಾಟಕದ ಆ, ಸುಮಾರು ಕಾಲೇಜುಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಇದರಲ್ಲಿ ಏನಂದರೆ, ಎಲ್ಲ ವಿದ್ಯಾರ್ಥಿಗಳಿಗೂ ಅವರು ಇನೋವೇಟಿವ್ ಐಡಿಯಾಸ್ ಏನಿದೆ ಅದನ್ನು ಶೋಕೇಸ್ ಮಾಡಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ಮತ್ತು ಬೇರೆಯವರ ಜೊತೆ ಕನೆಕ್ಟ್ ಆಗಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಮತ್ತು ಇಂಡಸ್ಟ್ರಿ ಪಾರ್ಟ್ನರ್ಸನ್ನು ಸಹ ಇಲ್ಲಿ ಭೇಟಿ ಮಾಡ್ತಾರೆ. ಮತ್ತು ಆಲ್ರೆಡಿ ಸಕ್ಸಸ್ಫುಲ್ ಆಗಿ ಇನೋವೇಟರ್ಸ್ ಆಗಿರೋರು, ಅವರು ಉದ್ಯಮಿ ಬಜಾರ್ ಅಂತ ಇದೆ, ಅದರಲ್ಲಿ ಅವರ ಪ್ರಾಡಕ್ಟನ್ನು ಶೋಕೇಸ್ ಮಾಡ್ಬೋದು ಮತ್ತು ಅದ್ರ ಬಗ್ಗೆ ಫೀಡ್ಬ್ಯಾಕನ್ನು ತಗೋಬೋದು ಮತ್ತು ಅವು ಹೇಗೆ ಕ ಅಂದರೆ ಇನ್ನೂ ಇಂಪ್ರೂವ್ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಸಹ they will get a lot of this thing. So ಹಾಗಾಗಿ ಇದು ಒಂದು ರೀತಿಯಾದ ನಮ್ಮ ವಿದ್ಯಾರ್ಥಿಗಳಿಗೆ ಎಸ್ಪೆಷಲಿ ಒಂದು ಸುವರ್ಣಾವಕಾಶ ಹೇಳಬೇಕಂದ್ರೆ, ಅಂದರೆ ಅವರ ಏನು ಇನೋವೇಟಿವ್ ಥಿಂಕಿಂಗ್ಸ್ ಇದೆ ಅದನ್ನು, ಮತ್ತು ಯಾವ ವಿದ್ಯಾರ್ಥಿ ಅವನು ಒಂದು ಕ್ರಾಸ್ ರೋಡಲ್ಲಿ ಇರ್ತಾನೆ ಅಂದರೆ ಅವನಿಗೆ ಐಡಿಯಾ ಇರುತ್ತೆ, ಏನು ಮಾಡಬೇಕು, ಹೇಗೆ ಮಾಡಬೇಕು, ನಾನು ಹೇಗೆ ಮುಂದುವರಿಬೇಕು ಅಂತ ಗೊತ್ತಿರೋದಿಲ್ಲ. ಅಂಥ ವಿದ್ಯಾರ್ಥಿಗಳಿಗೆ ಈ ಒಂದು I I C regional meet ಅನ್ನೋದು ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ಅವನಿಗೆ ಒಂದು ಆ, ಏನು ಮಾರ್ಗದರ್ಶನ ನೀಡೋ ರೀತಿಯಲ್ಲಿ ಇದು ಒಂದು ಆ, ಅಭಿಯಾನ ಆಗಿರುತ್ತೆ ಅಂತ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
University of Applied Sciences is very pleased to share that Government of India, Ministry of Education and All India Council for Technical Education gave us an opportunity to host the regional I I C meet, Institution Innovation Council. This came with an effort by each one in the university as well as our partners in the I I C to make this event the biggest one. And truly speaking, when Government of India started I I C process, the procedure in two thousand eighteen, we became a part of this innovation center. Today, at the threshold and cusp of creating new ideas and designing and developing products for Viksit Bharat, these meets in the universities are playing a very important and very significant role. We at Ramaiah University have taken a lead in organizing such events where we have the highest number of participants and the highest number of I I C institutions participating. We had the inauguration by the Honorable Chairman of the All India Council for Technical Education, Doctor Sitaramji, and many eminent persons. A brief review and updates were given by various regional centers in the online mode.
This event, I am sure, is going to bring a culture of creativity, innovation, and at the same time, developing products which will make India truly Viksit Bharat. We all, in the fraternity of academicians and the university level, are working together to see the success of all our education programs, all our processes gain momentum in that direction. Thank you very much.